ಹಾಯ್ ಎಲ್ರಿಗೂ, ಇವತ್ತು ನಾನು ನಿಮಗೆ ಹಾಗಲಕಾಯಿಯಿಂದ ಮಾಡುವ ಎರಡು ರೆಸಿಪಿಗಳನ್ನು ಮಾಡಿ ತೋರಿಸ್ತೇನೆ. ನಾನು ಇಲ್ಲಿ ಮೂರು ಹಾಗಲಕಾಯಿ ತೆಗೆದುಕೊಂಡಿದ್ದೇನೆ. ಹಾಗಲಕಾಯಿಯನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಮತ್ತು ಇದರಿಂದ ಹಾಗಲಕಾಯಿ ಪೋಡಿ ಮಾಡಬಹುದು. ಇದನ್ನು hagalakai sukka ಮಾಡಲಿಕ್ಕೆ ಉಪಯೋಗಿಸ್ತೇನೆ. ಈಗ ಸುಕ್ಕ ಮಾಡಲಿಕ್ಕೆ ಹಾಗಲಕಾಯಿಯನ್ನು ಹೀಗೆ ಸಣ್ಣದಾಗಿ ಕಟ್ ಮಾಡಿ ಇಡಬೇಕು. ಹಾಗಲಕಾಯಿಯಿಂದ ಮಾಡುವ ಎಲ್ಲ ಅಡುಗೆಗಳು ಕೂಡ ತುಂಬ ಟೇಸ್ಟಿಯಾಗಿರ್ತದೆ. ಹಾಗಲಕಾಯಿಯನ್ನು ಇಷ್ಟಪಡದವರು ಕೂಡ ಈ ಥರ ರೆಸಿಪಿ ಮಾಡಿ ನೋಡಿ, ಖಂಡಿತ ಇಷ್ಟ ಆಗ್ತದೆ. ಇಲ್ಲಿ ನಾನು ಹುಣಸೆ ಹುಳಿಯ ಬದಲಿಗೆ ಎರಡು ಅಮಟೆಕಾಯಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಅಮಟೆಕಾಯಿಯ ಬದಲಿಗೆ ಬಿಂಬಲಕಾಯಿಯನ್ನು ಕೂಡ ಹಾಕ್ಬೋದು. ಕುಕ್ಕರ್ನಲ್ಲಿ ಕಟ್ ಮಾಡಿದ ಹಾಗಲಕಾಯಿ, ಜಜ್ಜಿದ ಅಮಟೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಅಂದರೆ ಕಾಲು ಗ್ಲಾಸ್ ನೀರು ಹಾಕಿ ಒಂದು ವಿಸಲ್ ಬರುವವರೆಗೆ ಬೇಯಿಸಿಕೊಳ್ಬೇಕು. ಈಗ ಒಗ್ಗರಣೆ ಕಾವಲಿಗೆ ಒಂದು ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಎರಡು ಸ್ಪೂನ್ ಕೊತ್ತಂಬರಿ ಕಾಳು ಮತ್ತು ಒಂದು ಸ್ಪೂನ್ ಉದ್ದಿನಬೇಳೆಯನ್ನು ಸ್ವಲ್ಪ ಕೆಂಪಗಾಗುವವರೆಗೆ ಸಣ್ಣ ಉರಿಯಲ್ಲಿ ಫ್ರೈ ಮಾಡಬೇಕು. ಈಗ ಮಸಾಲೆಗೆ ಹನ್ನೆರಡರಿಂದ ಹದಿನೈದು ಹುರಿದ ಘಾಟಿ ಮೆಣಸು, ಅರ್ಧ ತೆಂಗಿನಕಾಯಿಯ ತುರಿ ಮತ್ತು ಸ್ವಲ್ಪ ನೀರನ್ನು ಹಾಕಿ ಒಂದು ಸುತ್ತು ಗ್ರೈಂಡ್ ಮಾಡಬೇಕು. ಈಗ ಇದಕ್ಕೆ ಹುರಿದಿಟ್ಟ ಕೊತ್ತಂಬರಿ ಕಾಳು ಮತ್ತು ಉದ್ದಿನಬೇಳೆಯನ್ನು ಹಾಕಿ ತರಿತರಿಯಾಗಿ ಗ್ರೈಂಡ್ ಮಾಡಿ. ಗ್ರೈಂಡ್ ಮಾಡುವಾಗ ಜಾಸ್ತಿ ನೀರನ್ನು ಹಾಕಬೇಡಿ. ಈಗ ಒಂದು ಬಾಣಲೆಯಲ್ಲಿ ಮೂರು ಸ್ಪೂನ್ ತೆಂಗಿನೆಣ್ಣೆ ಬಿಸಿ ಮಾಡಿ ಅರ್ಧ ಸ್ಪೂನ್ ಸಾಸಿವೆ ಮತ್ತು ಕರಿಬೇವನ್ನು ಹಾಕಿ ಒಗ್ಗರಣೆ ಮಾಡಿ. ಈ ಒಗ್ಗರಣೆಗೆ ಬೇಯಿಸಿಟ್ಟ ಹಾಗಲಕಾಯಿಯನ್ನು ನೀರು ಸಮೇತ ಹಾಕಿ ಇದಕ್ಕೆ ಇಷ್ಟು ಬೆಲ್ಲ ಹಾಕಿ, ಬೆಲ್ಲ ನಿಮ್ಮ ರುಚಿಗೆ ತಕ್ಕ ಹಾಗೆ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ಈಗ ರುಬ್ಬಿಟ್ಟ ಮಸಾಲೆ ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಕಮ್ಮಿ ಅಂತ ಅನಿಸಿದರೆ ಈ ಟೈಮ್ನಲ್ಲಿ ಹಾಕ್ಬೋದು. ಮುಚ್ಚಳ ಮುಚ್ಚಿ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಬೇಯಿಸಬೇಕು. hagalakai sukka ಈ ಹದಕ್ಕೆ ಬರುವವರೆಗೆ ಬೇಯಿಸಬೇಕು. ಕಡಿಮೆ ಸಮಯದಲ್ಲಿ ರುಚಿ ರುಚಿಯಾದ hagalakai sukka ರೆಡಿ ಆಯಿತು. ಈಗ ಹಾಗಲಕಾಯಿ ಪೋಡಿ ಅಥವಾ ಫ್ರೈ ಹೇಗೆ ಮಾಡುವುದಂತ ನೋಡೋಣ. ಹಾಗಲಕಾಯಿಯನ್ನು ಈ ಥರ ರೌಂಡಾಗಿ ತೆಳ್ಳಗೆ ಕಟ್ ಮಾಡಿ ಇಟ್ಕೊಳ್ಬೇಕು.
ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಹೀಗೆ ಮಿಕ್ಸ್ ಮಾಡಿ ಅರ್ಧ ಗಂಟೆ ಇಡಬೇಕು. ಅರ್ಧ ಗಂಟೆಯ ನಂತರ ಹಾಗಲಕಾಯಿಯನ್ನು ಈ ಥರ ಹಿಂಡಿ ತೆಗೆದು ಬೇರೆ ಪಾತ್ರೆಗೆ ಹಾಕಿ. ಈ ಥರ ಮಾಡುವುದರಿಂದ ಕಹಿ ಅಂಶ ಕಡಿಮೆ ಆಗ್ತದೆ ಹಾಗೂ ಪೋಡಿ ಕೂಡ ಗರಿಗರಿಯಾಗಿ ಆಗ್ತದೆ. ಈಗ ಈ ಹಾಗಲಕಾಯಿಗೆ ಮೆಣಸಿನ ಪುಡಿ, ಸ್ವಲ್ಪ ಉಪ್ಪು, ಜಾಸ್ತಿ ಹಾಕಬಾರ್ದು, ಯಾಕಂದರೆ ಮೊದಲೇ ಉಪ್ಪು ಹಾಕಿ ಅರ್ಧ ಗಂಟೆ ಇಟ್ಟಿದ್ರಿಂದ ಉಪ್ಪಿನ ಅಂಶ ಇರ್ತದೆ. ಹಾಗಾಗಿ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ಜಾಸ್ತಿ ಹೊತ್ತು ಇಡಬಾರ್ದು, ತಕ್ಷಣ ಫ್ರೈ ಮಾಡಬೇಕು. ಇಲ್ಲಿ ನಾನು ತೆಂಗಿನೆಣ್ಣೆಯನ್ನು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಎಣ್ಣೆ ಬಿಸಿಯಾದ ಕೂಡಲೇ ಒಂದೊಂದೇ ಹಾಗಲಕಾಯಿ ತುಂಡನ್ನು ಈ ಥರ ಎಣ್ಣೆಗೆ ಹಾಕಿ ಗರಿಗರಿಯಾಗಿ ಫ್ರೈ ಮಾಡಬೇಕು. ಎರಡೂ ರೆಸಿಪಿಗಳು ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಬಾಯ್ ಎಲ್ರಿಗೂ.